Hello friends, welcome back to my channel. ಇವತ್ತು ಒಂದು ಸ್ಪೆಷಲ್ಲಾಗಿ ಮಸಾಲ ರೈಸ್ ರೀ, ಇನ್ಸ್ಟೆಂಟಾಗಿ ವೆಜಿಟೇಬಲ್ ಮಸಾಲ ರೈಸ್ ಹೇಗೆ ಮಾಡೋದು ಅಂತೇಳಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ತೋರಿಸ್ತೀನಿ. ಸೂಪರ್ ಟೇಸ್ಟಿಯಾಗಿರ್ತದೆ ಆ್ಯಂಡ್ ಮಕ್ಕಳಿಗೆ ದೊಡ್ಡವರಿಗೆ ಎಲ್ಲರಿಗೂ ಕೂಡ ತುಂಬ ಇಷ್ಟ ಆಗ್ತದೆ. ಇದನ್ನು ಹೆಂಗೆ ಮಾಡೋದು ಏನು ಅಂತೇಳಿ ಕ್ವಿಕ್ಕಾಗಿ ತೋರಿಸ್ತೀನಿ, ನೋಡ್ಕೊಂಡು ಬರ್ರಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ, ಯಾಕಂದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೆ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ಬರ್ರಿ ಈಗ ಹೆಂಗೆ ಮಾಡೋದು ಅಂತೇಳಿ ನೋಡೋಣ. ಫಸ್ಟಿಗೆ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿನಿ ಒಲೆ ಮೇಲೆ. ಅದಕ್ಕೆ ಒಂದು ಎರಡರಿಂದ ಮೂರು ಟೀ ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಒಂಚೂರು ಎಣ್ಣೆ ಚೆನ್ನಾಗಿ ಜಾಸ್ತಿ ಇದ್ದರೆ ಟೇಸ್ಟ್ ಚಲೋ ಆಗುತ್ತೆ. ಆಮೇಲೆ ಸ್ವಲ್ಪ ಶೇಂಗಾ ಬೀಜ ಫಸ್ಟಿಗೆ ಅದನ್ನ ಹಾಕೋಬೇಕ್ರಿ, ಯಾಕಂದ್ರೆ ಅದು ಚಲೋತ್ನಾಗೆ ಫ್ರೈ ಆಗ್ಬೇಕು. ಹಸಕ್ ಹಸಕ್ಕಿದ್ರೆ ತಿನ್ನೋಕೆ ಅಷ್ಟೊಂದು ಟೇಸ್ಟ್ ಬರೋದಿಲ್ಲ ರೈಸ್. ಹಾಗಾಗಿ ಫಸ್ಟಿಗೆ ಚಲೋತ್ನಾಗೆ ಫ್ರೈ ಮಾಡ್ಕೋರಿ ಶೇಂಗಾನ. ಓಕೆ ನೋಡಿರಿ, ಈಗ ಆಲ್ಮೋಸ್ಟ್ ಅವು ಫ್ರೈ ಆಗ್ಯಾವ. ಓಕೆ, ಕಲರ್ ಚೇಂಜ್ ಆದಮೇಲೆ ಒಂದು ಸ್ವಲ್ಪ ಚಕ್ಕೆ, ಆಮೇಲೆ ಒಂದೆರಡು ಲವಂಗ, ಒಂದು ಹಸಿಮೆಣ್ಸಿನ್ಕಾಯಿ ಹಾಕೀನಿ ನಾನು. ಸ್ವಲ್ಪ ಮಸಾಲೆ ಎಲ್ಲ ಹಾಕೋದ್ರಿಂದ ಖಾರ ನೋಡಿ ಹಾಕೋರಿ ನೀವು, ಎಷ್ಟು ಬೇಕಾದರೂ ಅಷ್ಟು ನೋಡಿ ಹಾಕೋರಿ. ಇವನ್ನ ಫ್ರೈ ಆದಮೇಲೆ ಒಂದು ಸ್ವಲ್ಪ ಕ್ಯಾರೆಟ್ ಒಂದೊಂದಾಗಿ ಹಾಕ್ಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೊರಿ, ಅಂದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ಆಮೇಲೆ ಸ್ವಲ್ಪ ಈರುಳ್ಳಿ, ಒಂದು ಒಂದು ಸಣ್ಣ ಸೈಜ್ ಹೆಚ್ಚಿಟ್ಕೊಂಡಿದ್ದೆ ಈರುಳ್ಳಿ, ಸ್ವಲ್ಪ ಕ್ಯಾಪ್ಸಿಕಮ್ಮು, ಇವನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊರಿ ಎಣ್ಣೆ ಒಳಗೆ. ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತಿರಲ್ಲ ಅಷ್ಟು ಟೇಸ್ಟ್ ಬರ್ತೈತಿ. ಎಲ್ಲ ಹಸಕ್ಕೆ ಹಸಕ್ಕಿದ್ರೆ ಅಷ್ಟು ಚಲೋ ಬರೋದಿಲ್ಲ ರೈಸ್ ತಿನ್ನೋಕೆ. ಅದಾದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು, ಓಕೆ, ಸ್ವಲ್ಪ ಈಗ ನೋಡಿರಿ ಗರಂ ಮಸಾಲ ಒಂಚೂರು, ಆಮೇಲೆ ಸ್ವಲ್ಪ ಕೊರಿಯಂಡರ್ ಪೌಡರ್, ಆದಮೇಲೆ ರೆಡ್ ಚಿಲ್ಲಿ ಪೌಡರ್, ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಒಂಚೂರು ಚಿಟಿಕೆಯಷ್ಟು ಅರಿಶಿನ, ಗರಂ ಮಸಾಲ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಕತ್ತೈತೆ ಅಂತೇಳಿ. ತಿನ್ನೋಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿರ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ, ನಿಮಗೆ ಇಷ್ಟ ಆಗ್ತದೆ. ಆಮೇಲೆ ನೀವೇ ಹೇಳ್ತೀರಿ ಕಮೆಂಟ್ ಮಾಡಿ ಹೆಂಗೆ ಅಂತೇಳಿ. ರಾತ್ರಿ ಎಲ್ಲ ಅನ್ನ ಉಳಿದಿದ್ರೆ ಈ ಟೈಪ ಇನ್ಸ್ಟೆಂಟಾಗಿ ಅದರಿಂದ ಮಸಾಲೆ ರೈಸ್ ಮಾಡ್ಕೋಬೋದು ರೀ. ಅದಾದಮೇಲೆ ಸ್ವಲ್ಪ ಹುಳಿ ಹಿಂಡ್ಕೊಂಡು ನಾನು, ಮತ್ತು ಕೊತ್ತಂಬರಿ ಸೊಪ್ಪು ಇದನ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಓಕೆ, ಭಾಳ ಟೇಸ್ಟಿಯಾಗಿರ್ತದೆ ರೀ ಇದು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅನ್ನದೊಳಗೂ ಉಪ್ಪು ಇರ್ತೈತಿ ನೋಡಿ ಸ್ವಲ್ಪ ಹಾಕೋರಿ.
ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗೈತಿ. ಇದಕ್ಕೀಗ ಮಾಡಿಟ್ಕೊಂಡಿರೋ ರೈಸನ್ನು ಹಾಕೊಳ್ಳೋಣ. ಅನ್ನ ಸ್ವಲ್ಪ ಉದುರುದ್ರಾಗೆ ಇರಬೇಕು, ಅಂದ್ರೆ ಟೇಸ್ಟ್ ಚೆನ್ನಾಗಿರ್ತದೆ. ಓಕೆ, ಈಗ ಸ್ವಲ್ಪ ನೀವು ಎಷ್ಟು ಅನ್ನ ಇರ್ತೈತಲ್ಲ ಅಷ್ಟು ಕ್ವಾಂಟಿಟಿ ನೋಡಿ ಹಾಕೋರಿ. ನಾನು ರಾತ್ರಿ ಉಳಿದಿರೋ ಅನ್ನದಿಂದನೇ ಈ ಟೈಪ ಒಳ್ಳೆಯದೊಂದು ಬ್ರೇಕ್ಫಾಸ್ಟ್ ಮಾಡತ್ತೀನಿ. ಇನ್ನೊಂದು ಚೂರು ಮೇಲೆ ಕೊತ್ತಂಬರಿ ಹಾಕ್ಕೊಂಡ್ಬಿಟ್ಟು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತದೆ ರೀ ಇದು. ಖಂಡಿತ ನೀವೊಮ್ಮೆ ಟ್ರೈ ಮಾಡಿ ನೋಡಲೇಬೇಕು. ಹೆಂಗೆ ಬಂತಂತ ನಂಗೆ ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸಾತೈತೆ ಅಂತೇಳಿ. ಟೇಸ್ಟ್ ಕೂಡ ತುಂಬಾ ರುಚಿಯಾಗಿರ್ತದೆ. ಚಲೋತ್ನೇ ಮಿಕ್ಸ್ ಮಾಡ್ಕೊರಿ, ಅಂದ್ರೆ ಮಸಾಲೆ ಎಲ್ಲ ಅದಕ್ಕೆ ಹದವಾಗಿ ಬೆರ್ತಂದ್ರೆ ಟೇಸ್ಟ್ ಚಲೋ ಬರ್ತೈತಿ. ಓಕೆ, ಈಗ ನೋಡಿರಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಗೈತಿ. ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ಓಕೆ, ಅಂದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ನೀವು ವಿಡಿಯೋ ಮೊದಲು ನೋಡ್ಬೋದು. ಈಗ ನೋಡಿರಿ ಮಸಾಲ ರೈಸ್ ರೆಡಿ ಆಗೈತಿ. ಒಂದು ಸಲ ಮನ್ಯಾಗ ನೀವು ಈ ಟೈಪ ಇನ್ಸ್ಟೆಂಟಾಗಿ ರಾತ್ರಿ ಉಳಿದಿರೋ ಅನ್ನದಿಂದ ರೆಡಿ ಮಾಡ್ಕೊರಿ. ಹೆಂಗೆ ಬಂತಂತ ನನಗೆ ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ. Thank you for watching.